ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಕೂಡ ಜಿ ಪಿ ಪಾಟೀಲ್ ಕೈಗೆ ಕೋಳ ಹಾಕಿಸೋ ಸಮಯ ಬಂದೇ ಬಿಡ್ತಾ. ಜಿ ಪಿ ಪಾಟೀಲ್ ಅರೆಸ್ಟ್ ಆಗ್ತಿದಾರ, ಆತ ಕಡೆ ಶಕ್ತಿ ಪ್ರಸಾದ್ ಹೆಂಡತಿ ಸಿತಾರ ಅವ್ರಿಗೆ ಶಿಕ್ಷೆ ಆಗ್ತಿದ್ಯಾ? ಏನಾಯ್ತು, ಏನ್ ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಆಲ್ರೆಡಿ ಸಿತಾರ ಶಕ್ತಿ ಪ್ರಸಾದ್ಗೆ ಒಂದು ಹಿಂಟ್ ಕೊಟ್ಟಿದ್ದಾಳೆ ಭಾರ್ಗವಿ, ನಾಳೆ ನಾಳೆಯಿಂದ ನೀವು ಜೈಲ್ಗೆ ಹೋಗ್ಬೇಕಾಗತ್ತೆ, ಅಲ್ಲಿಗೆ ಅಡ್ಜಸ್ಟ್ ಆಗ್ಬೇಕಾಗತ್ತೆ, ಇನ್ನು ಮುಂದೆ ಏನೇ ಇದ್ರು ಜೈಲೂಟನೇ ಗತಿ ನಿಮ್ಗೆ ಅಂತ ಹೇಳಿ. ಇದರಿಂದಾಗೆ ನಿರ್ಮಲಾ ಸಾರಿ ಸಿತಾರಾ ಶಕ್ತಿ ಪ್ರಸಾದ್ ಶಾಕ್ ಆಗ್ತಾರೆ. ಬಟ್ ಜಿ ಪಿ ಪಾಟೀಲ್ ನಾನಿದ್ದೀನಿ, ನಮ್ಮ ಜೊತೆ ಸಂಧ್ಯಾ ಇದ್ದಾಳೆ, ಖಂಡಿತವಾಗ್ಲೂ ಯಾವುದೇ ಕಾರಣಕ್ಕೂ ಬದುಕಿರೋ ಸಂಧ್ಯಾ ವಿಷಯವಾಗಿ ನೀವು ಜೈಲ್ಗೆ ಹೋಗೋದಕ್ಕೆ ಸಾಧ್ಯನೇ ಇಲ್ಲ. ಆ ಭಾರ್ಗವಿ ಅರ್ಜುನ್ ಏನಾದ್ರೂ ಅನ್ಕೊಳ್ಳಿ, ಏನೇ ಹೋರಾಟ ಮಾಡಿದ್ರು ಅವರು ಗೆಲ್ಲುವುದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಜೆ ಪಿ ಪಾಟೀಲ್ ಹೇಳ್ತಾರೆ. ತದನಂತರ ಇಲ್ಲಿ ಎಲ್ಲರೂ ಕೂಡ ಕೋರ್ಟ್ಗೆ ಬಂದಿದ್ದಾರೆ. ಆಲ್ರೆಡಿ ಅನ್ನಪೂರ್ಣ ಅವರು ಸಂಧ್ಯಾ ಅಮ್ಮನ್ ಜೊತೆ ನಿಂತು ಶಕ್ತಿ ಪ್ರಸಾದ್ಗೆ ಸರಿಯಾಗಿ ಬಿಸಿ ಮುಟ್ಟಿಸಿದ್ದಾರೆ. ಇಷ್ಟು ದಿನ ಸೈಲೆಂಟ್ ಆಗಿದ್ದ ಅನ್ನಪೂರ್ಣ ಅವರು ಇವತ್ತು ರೆಬಲ್ ಆಗಿದ್ದೆ ಶಕ್ತಿ ಪ್ರಸಾದ್ಗೆ ನಿಜಕ್ಕೂ ಕೂಡ ಸೋಲಿನ ರುಚಿಯನ್ನ ತೋರಿಸೋದಕ್ಕೆ ಮುಂದಾಗ್ತಿದ್ದಾರೆ. ತದನಂತರ ಇತ್ತ ಕಡೆ ಒಳಗಡೆ ಅರ್ಜುನ್ ಕೂಡ ಬರ್ತಾರೆ, ಜಿ ಪಿ ಪಾಟೀಲ್ ಕೂಡ ಹಾಜರಾತಿದ್ದಾರೆ. ಈ ಕಡೆ ಭಾರ್ಗವಿ, ಅತ್ತ ಕಡೆ ಸಂಧ್ಯಾ, ಡೂಪ್ಲಿಕೇಟ್ ಸಂಧ್ಯಾ, ಸಿತಾರ ಶಕ್ತಿ ಪ್ರಸಾದ್ ಎಲ್ಲರೂ ಕೂಡ ಬಂದಿದ್ದಾರೆ. ಈ ಕಡೆ ಅರ್ಜುನ ವಾದವನ್ನ ಮಂಡಿಸ್ತಿದ್ದಾಗನೇ ಜೆ ಪಿ ಪಾಟೀಲ್ ತಮ್ಮ ವಾದವನ್ನ ಮಂಡಿಸೋದಕ್ಕೆ ಮುಂದಾಗ್ತಾರೆ. ತಮ್ಮ ವಾದವನ್ನ ಮಂಡಿಸ್ತಾ ಇಲ್ಲಿ ನಿಜಕ್ಕೂ ಕೂಡ ಸಂಧ್ಯಾ ಅಂತಕ್ಕಂತಹ ಒಂದು ಮುಗ್ಧ ಹೆಣ್ಣನ್ನ ಬಳಸ್ಕೊಂಡು ದುಡ್ಡು ಮಾಡಬೇಕು ಅಂತ ಯೋಚನೆ ಮಾಡಿದ ಭಾರ್ಗವಿ ಕಾನೂನಿನ ಕಣ್ಣಿಗೆನೆ ಮಣ್ಣು ಎರಚಿ ಕಾನೂನಿನ ಸಮಯವನ್ನ ಯೂಸ್ ಮಾಡಿಕೊಂಡು ಕೋರ್ಟನ್ನ ಒಂದು ಮಿಸ್ಲೀಡ್ ಮಾಡಿದ್ದೆ ಇಲ್ಲಿ ತಪ್ಪು ತಪ್ಪಾಗಿ ಸಿತಾರ ಶಕ್ತಿ ಪ್ರಸಾದ್ ಅವರ ಮೇಲೆ ವಿಕ್ಕಿ ಮೇಲೆ ಆಪಾದನೆ ಹಾಕಿದ್ದೆ, ದುಡ್ಡುಗೋಸ್ಕರ ಇಷ್ಟೆಲ್ಲ ಮಾಡಿದ್ದಾರೆ, ಖಂಡಿತವಾಗ್ಲೂ ಅವರೇ ಒಂದು ಬಾರ್ ಕೌನ್ಸಿಲ್ ಮೆಂಬರ್ಶಿಪ್ ಅನ್ನ ಕ್ಯಾನ್ಸಲ್ ಮಾಡಬೇಕು ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೋತಾರೆ. ಇಲ್ಲಿ ಸಂಧ್ಯಾ ಯಾವುದೇ ರೀತಿಯಲ್ಲೂ ಕೂಡ ಆಕೆ ಮೇಲೆ ದೌರ್ಜನ್ಯ ನಡೆದಿಲ್ಲ, ಆದ್ರೂ ಕೂಡ ವಿಕ್ಕಿ ಮೇಲೆ ಆಪಾದನೆ ಹಾಕಿದ್ರು. ಈಗ ಸಂಧ್ಯಾ ಸತ್ತು ಹೋಗಿದ್ದಾಳೆ ಅಂತ ಬದುಕಿದಾಳೆ ಸಂಧ್ಯಾ, ಆದ್ರೂ ಕೂಡ ಸಂಧ್ಯಾ ಸತ್ತಿದ್ದಾಳೆ ಅಂತ ಅವರ ಅಮ್ಮ ಸಿತಾರ ಮೇಲೆ ಆಪಾದನೆ ಹಾಕ್ತಿದ್ದಾರೆ. ಶಕ್ತಿ ಪ್ರಸಾದ್ ಮೇಲಿನ ದ್ವೇಷಕ್ಕೆ ದುಡ್ಡಿಗೋಸ್ಕರ ಇಷ್ಟೆಲ್ಲ ಮಾಡ್ತಿರೋ ಭಾರ್ಗವಿಯನ್ನ ಯಾವುದೇ ಕಾರಣಕ್ಕೂ ಕೂಡ ಕ್ಷಮಿಸಬಾರ್ದು ಅಂತ ಹೇಳಿ, ಜೊತೆಗೆ ಈ ಒಂದು ಕೇಸನ್ನ ಇಲ್ಲೇ ಇತ್ಯರ್ಥ ಪಡಿಸಬೇಕು ಅಂತ ಹೇಳಿ, ಇಲ್ಲೇ ವಜಾಗೊಳಿಸಬೇಕು ಅಂತ ಹೇಳಿ ಜಿ ಪಿ ಪಾಟೀಲ್ ತಮ್ಮ ವಾದವನ್ನ ಮಂಡಿಸ್ತಾರೆ. ತದನಂತರ ಅರ್ಜುನ್ ಅದಕ್ಕೆ ಅಪೋಸ್ ಅನ್ನ ಮಾಡ್ತಾರೆ. ಜ ಈ ಕಡೆ ನಿಮ್ಮ ವಾದವನ್ನ ಮಂಡಿಸಿ ಅಂತ ಹೇಳಿ ಅರ್ಜುನ್ಗೆ ಜಡ್ಜ್ ಹೇಳ್ತದಾಗೆ ಅರ್ಜುನ್ ತಮ್ಮ ವಾದವನ್ನ ಮಂಡಿಸ್ಲಿಕ್ಕೆ ಬರ್ತಾರೆ. ಮೊದಲನೇದಾಗಿ ಜಿ ಪಿ ಪಾಟೀಲ್ ಸರ್ಗೆ ಒಂದು ಕ್ಲಾರಿಫಿಕೇಶನ್ ಕೊಡಬೇಕು. ಇಲ್ಲಿ ನಿಂತಿರ್ತಕ್ಕಂಥ ಭಾರ್ಗವಿ ಅವರು ಇನ್ನೂ ಕೂಡ ಅಪರಾಧಿ ಆಗಿಲ್ಲ, ಸುಮ್ಮನೆ ವಿನಾಕಾರಣ ಅವರ ಅಪರಾಧಿ ಅಂತ ಕರೆಯೋದು ತಪ್ಪಾಗುತ್ತೆ. ನಿಜ ಹೇಳಬೇಕು ಅಂದ್ರೆ ಈ ಒಂದು ವಿಷಯವನ್ನ ನಾನಿಲ್ಲಿ ಹೇಳಬಾರ್ದು, ಬಟ್ ಆದ್ರೂ ಕೂಡ ಪ್ರಸ್ತಾಪ ಮಾಡ್ತಿದ್ದೀನಿ. ಇಲ್ಲಿ ನಿಂತಿರ್ತಕ್ಕಂಥ ಭಾರ್ಗವಿ ನನ್ನ ಒಂದು ಹೆಂಡತಿ, ಅಂದ್ರೆ ಜಿ ಪಿ ಪಾಟೀಲ್ ಅವರ ಸೊಸೆ ಅಂತ ಹೇಳಿ ಮೆನ್ಷನ್ ಮಾಡ್ತಾರೆ ಅರ್ಜುನ್. ಆಗ ಜಿ ಪಿ ಪಾಟೀಲ್ ಅವರು ಅದನ್ನ ಅವಾಯ್ಡ್ ಮಾಡೋದಕ್ಕೆ ಮುಂದಾಗ್ತಾರೆ. ಬಟ್ ಆದ್ರೂ ಕೂಡ ಇದು ಅವಶ್ಯಕತೆ ಇದೆ, ಹಾಗಾಗಿ ಹೇಳ್ತಾ ಇದ್ದೀನಿ ಅಂತ ಅರ್ಜುನ್ ತಮ್ಮ ವಾದವನ್ನ ಮುಂದುವರಿಸ್ತಾರೆ.
ಇಲ್ಲಿ ಭಾರ್ಗವಿಯವರು ಅವರ ಮಾವನ ವಿರುದ್ಧವಾಗಿಯೇ ಇಂಥ ಒಂದು ನಿರ್ಧಾರಕ್ಕೆ ಬರಬೇಕು ಅನ್ನೋದು ಏನಿತ್ತು? ನಿಜಕ್ಕೂ ಕೂಡ ಸಂಧ್ಯಾಯಿಂದ ದುಡ್ಡು ಸಂಪಾದನೆ ಮಾಡೋ ಅವಶ್ಯಕತೆ ಅವ್ರಿಗಿತ್ತ? ನಿಜಕ್ಕೂ ಅವರು ಎಂದೂ ಕೂಡ ತಪ್ಪು ಮಾಡಿಲ್ಲ. ಒಂದು ಅಮಾಯಕ ಹೆಣ್ಮಗಳ ಮೇಲೆ ದೌರ್ಜನ್ಯ ನಡೆದಾಗ ದೌರ್ಜನ್ಯವನ್ನ ಪ್ರತಿಭಟಿಸಿದ್ರು. ಹಾಗಾಗಿ ವಿಕಿಯ ವಿರುದ್ಧವಾಗಿ ಕೇಸ್ ಹಾಕೊಂಡು ಬಂದ್ರು. ತದನಂತರ ವಿಕಿ ಜೈಲ್ಗೆ ಹೋಗ್ತಾನೆ ಅನ್ನೋ ಕಾರಣಕ್ಕೆ ಅವರಮ್ಮ ಸಂಧ್ಯಾನ ಸಾಯಿಸಿದ್ದಾರೆ. ಸಂಧ್ಯಾ ಸಾವಿಗೆ ನ್ಯಾಯ ಕೊಡಿಸ್ಬೇಕು ಅನ್ನೋ ಕಾರಣಕ್ಕೆ ಇಲ್ಲಿ ಭಾರ್ಗವಿಯವರು ತುಂಬಾ ಹೋರಾಟವನ್ನ ಮಾಡಿದ್ರು. ಆದ್ರೆ ಜೆ ಪಿ ಪಾಟೀಲ್ ಅವರು ಇದನ್ನ ಮಿಸ್ಲೀಡ್ ಮಾಡ್ತಿದ್ದಾರೆ, ತಪ್ಪಾಗಿ ಕೋರ್ಟ್ ಮುಂದೆ ತೋರಿಸ್ತಿದ್ದಾರೆ ಅಂತ ಹೇಳಿ ಅರ್ಜುನ್ ಹೇಳ್ತಾರೆ. ಜೊತೆಗೆ ನಾನು ಮತ್ತೆ ಸಂಧ್ಯಾಳನ್ನ ಮರು ಕ್ವೆಶನ್ ಮಾಡಬೇಕು ಅಂತ ಹೇಳಿ, ಕ್ರಾಸ್ ಎಕ್ಸಾಮಿನೇಷನ್ ಮಾಡಬೇಕು ಅಂತ ಹೇಳಿ ಕೇಳ್ಕೊತಾರೆ. ಬಟ್ ಇಲ್ಲಿ ಜೆ ಪಿ ಇಲ್ಲ, ಯಾವುದೇ ಕಾರಣಕ್ಕೂ ಅದಕ್ಕೆ ಅವಕಾಶ ಕೊಡಬಾರ್ದು ಅಂತ ಹೇಳಿದಾಗ ಇಲ್ಲಿ ಜಡ್ಜ್ ಏನಿದು ಕ್ರಾಸ್ ಎಕ್ಸಾಮಿನೇಷನ್ ಎಲ್ಲ ನಡಿಲೇಬೇಕಲ್ವಾ, ವಾದ ವಿವಾದ ಜೆ ಪಿ ಅವರ, ಯಾಕೆ ಈ ರೀತಿ ಮಾತಾಡ್ತಿದ್ದೀರಾ ಅಂತ ಹೇಳ್ತಾರೆ. ನಂತರ ಇಲ್ಲಿ ಅರ್ಜುನ್ ಸಂಧ್ಯಾಳನ್ನ ಮತ್ತೆ ಕೋರ್ಟಿನ ಕಟಕಟೆಗೆ ಕರೆಸ್ತಾರೆ. ಈ ಕಡೆ ಜಿ ಪಿ ಪಾಟೀಲ್ಗೆ ಭಯ ಶುರುವಾಗಿದೆ. ಈ ಕಡೆ ಆಲ್ರೆಡಿ ಸಂಧ್ಯಾ ಹೆದರ್ಕೂತಿದ್ದಾಳೆ. ಅತ್ತ ಕಡೆ ಬೃಂದಾನ ಮುತ್ತತ್ತಿ ಭೇಟಿ ಮಾಡಿದ್ದಾರೆ. ಈ ಕಡೆ ಬೃಂದಾನ ಮುತ್ತತ್ತಿಯನ್ನ ಭೇಟಿ ಮಾಡಿದೆ, ನೋಡು ನೀನು ನಿನ್ನ ಲವರ್ ನಮ್ಗೆ ತುಂಬಾನೇ ಹೆಲ್ಪ್ ಮಾಡಿದಿರಾ, ಈ ಒಂದು ಕೇಸ್ ಇವತ್ತು ಮುಗಿತಿದ್ದಾಗೇನೆ ನಿನಗೆ ಎಷ್ಟು ದುಡ್ಡು ಕೊಡ್ಬೇಕು ಅಷ್ಟು ಕೊಡ್ತೀನಿ, ಯಾವುದೇ ಕಾರಣಕ್ಕೂ ಕೂಡ ನೀನು ಮತ್ತೆ ಸಂಧ್ಯಾ ಮತ್ತೆ ವಾಪಸ್ ಆತಿ ಇಲ್ಲ ಆಗ್ಬಾರ್ದು, ಕಾಣಿಸ್ಕೊಳ್ದೆ ಇಲ್ಲಿಂದ ಹೊರಟೋಗ್ಬಿಡಿ ಅಂತ ಹೇಳ್ತಾರೆ. ಆಗ ಮುತ್ತತ್ತಿ ತಗೊಳ್ಳಿ ದುಡ್ಡನ್ನ, ಈ ದುಡ್ಡೇ ಅಲ್ವಾ ಅಂತ ಹೇಳಿ ದುಡ್ಡು ಕೊಡೋಕೆ ಮುಂದಾಗ್ತಾರೆ. ಬಟ್ ಅದಕ್ಕೂ ಮುನ್ನ ಇಲ್ಲಿ ಮುತ್ತತ್ತಿ ನನ್ನ ರಮ್ಯಾನ ಸಂಧ್ಯಾ ಆಗಿ ಇಲ್ಲಿಗೆ ಕರ್ಕೊಂಡ್ ಬಂದಿದ್ದಾನೆ, ನೀವು ಕೂಡ ಇಷ್ಟೆಲ್ಲ ದುಡ್ಡು ಕೊಡ್ತಿದ್ದಾರಾ, ಕೋರ್ಟ್ಗೆ ಬೇರೆ ಹೋಗಿದ್ದಾಳೆ ನನ್ನ ಲವ್ವರ್ ಅಂದಮೇಲೆ ಖಂಡಿತವಾಗ್ಲೂ ಸಂಧ್ಯಾ ವಿಷಯ ಏನಾಯ್ತು, ಸಂಧ್ಯಾ ಏನಾಯ್ತು ಅನ್ನೋ ವಿಷಯವನ್ನ ಕೇಳೋದಕ್ಕೆ ಮುಂದಾಗ್ತಾರೆ. ನಿನ್ಗೆ ಯಾಕದೆಲ್ಲ ಅಂದಾಗ ಯಾಕೆ ಗೊತ್ತಾಗ್ಲೇಬೇಕಲ್ವಾ, ನನ್ನ ಲವರ್ ಸಂಧ್ಯಾಳಾಗಿ ಪಾತ್ರ ಮಾಡ್ತಿದ್ದಾಳೆ, ಅವಳ ಸಾವಾಗಿದೆ, ತಿಳ್ಕೊಳ್ಳೋ ಒಂದು ಅರ್ಹತೆ ನಮ್ಗಿದೆ ಅಂತ ಅನ್ಕೋತೀನಿ. ಸರಿ ಆಯ್ತು ಬಿಡಿ, ನೀವು ಹೇಳಲ್ಲ ಅಂದ್ರೆ ಹೇಳಬೇ ಹೇಳಬಾರ್ದಂಥದ್ದು ಏನೋ ನಡೆದು ಹೋಗಿದೆ ಅನ್ನೋದಂತೂ ಖಾತ್ರಿ ಆಗ್ತದೆ. ಅದಕ್ಕೋಸ್ಕರನೇ ನಮ್ಗೆ ಯಾವುದೇ ಕಾರಣಕ್ಕೂ ಈ ದುಡ್ಡು ಬೇಡ, ನೀವೇ ದುಡ್ಡನ್ನ ಇಟ್ಕೊಳ್ಳಿ, ನಾವು ದುಡ್ಡಿಗೆ ಬಂದಿದ್ದೇನು ನಿಜ, ಬಟ್ ಈ ದುಡ್ಡಿನ ಅವಶ್ಯಕತೆ ಇನ್ನು ನಮಗಿಲ್ಲ, ಜೊತೆಗೆ ನಾವ್ ಎಲ್ಲೂ ಕೂಡ ಹೋಗೋದಿಲ್ಲ, ನಾವ್ ಇಲ್ಲೇ ಉಳ್ಕೋತೀವಿ ಅಂತ ಹೇಳ್ತಾರೆ. ಜೈಲ್ಗೆ ಹೋಗ್ಬೇಕಾಗತ್ತೆ ಅಂದಾಗ ನೋಡೋಣ, ಅದನ್ನ ಇವತ್ತೇ ಗೊತ್ತಾಗತ್ತೆ ಏನಾಗತ್ತೆ ಅಂತ ಕೋರ್ಟಲ್ಲಿ ಅಂತ ಹೇಳಿ ಮುತ್ತತ್ತಿ ಹೊರಟ್ಬಿಡ್ತಾರೆ. ಈ ಕಡೆ ಇವನು ಹೋದ್ರೆ ಹೋಯ್ತು, ಸಂಧ್ಯಾ ನಾನು ಕಾಪಾಡಿದ್ರೆ ಸಾಕು, ಸಂಧ್ಯಾ ನಮ್ಮ ಪರವಾಗಿ ಸಾಕ್ಷಿ ಹೇಳಿದ್ರೆ ಸಾಕು ಅಂತ ಬೃಂದ ಅನ್ಕೋತಾಳೆ. ಬಟ್ ಇಲ್ಲಿ ಜೆ ಪಿ ಪಾಟೀಲ್ ಮನೆಯಲ್ಲೂ ಕೂಡ ನಿರ್ಮಲಾ ಸೀತಾ ನಿರ್ಮಲಾ ಪಾಟೀಲ್ ಅವರ ಒಂದು ನೆಕ್ಲೆಸ್ ಕಳವಾಗಿರತ್ತೆ, ಅದನ್ನ ತಂದು ಸಾಕ್ಷಿ ಅವ್ರು ಕೊಡ್ತಾರೆ. ಇದನ್ನ ಬೃಂದಾನೇ ಕದ್ದಿದ್ದಲ್ವಾ ಅಂದಾಗ ಇಲ್ಲ ರಮ್ಯಾ ಅಂತ ಹೇಳ್ತಾರೆ. ರಮ್ಯಾನ ಯಾರದು ನಮ್ಮನೇಲಿ ರಮ್ಯಾನ ಇಲ್ವಲ್ಲ ಅಂದಾಗ ಅಕ್ಕ ಇಷ್ಟು ದಿನ ಸಂಧ್ಯಾ ಅಂತಿದ್ರಲ್ಲ ಅವಳೇ ರಮ್ಯಾ, ಅವಳನ್ನ ಇಲ್ಲಿ ಸಂಧ್ಯಾ ಅನ್ಕೊಂಡು ಬೃಂದಾ ಕರ್ಕೊಂಡ್ ಬಂದಿರೋದು, ಅವಳೇ ಲೆಟರ್ ಅಲ್ಲಿ ಬರ್ದಿಟ್ಟು ಹೋಗಿದ್ದಾಳೆ ನೋಡಿ, ಇನ್ ಮುಂದೆನಾದ್ರೂ ದುಡ್ಡು ಅಂತಸ್ತು ಮಾಡಿದ್ ಸಾಕು, ಮರ್ಯಾದೆಯಿಂದ ಬದುಕಿ ನನ್ನನ್ನ ಬೃಂದಾಕನೇ ಇಲ್ಲ ಕರ್ಕೊಂಡ್ ಬಂದಿದ್ದು, ದುಡ್ಡಿನ ಆಸೆ ತೋರಿಸಿ ಅಂತ ಬರ್ದಿಟ್ಟು ಹೋಗ್ಬಿಟ್ಟಿದ್ದಾಳೆ ಅಂದಾಗ ಈ ಬೃಂದ ಸಂಧ್ಯಾ ಅಂತ ಹೇಳಿ ಇನ್ಯಾರನ್ನೋ ಕರ್ಕೊಂಡ್ ಬಂದು ಈ ಮನೇಲಿ ರಾಣಿಯಾಗಿ ಮೆರೆತಿದ್ದಾಳ ಅಂತ ಹೇಳಿ ನಿರ್ಮಲಾ ಪಾಟೀಲ್ ಅನ್ಕೋತಾರ. ತದನಂತರ ಇತ್ತ ಕಡೆ ಅರ್ಜುನ್ ಅವರು ಭಾರ್ಗವಿಯನ್ನ ಪರವಾಗಿ ನಿಂತು ಸಂಧ್ಯಾಳನ್ನ ಪ್ರಶ್ನೆ ಮಾಡ್ತಿದ್ದಾರೆ. ನಿಮ್ ತರಾನೇ ಒಂದ್ ಏಳು ಜನ ಇರ್ತಾರೆ ಪ್ರಪಂಚದಲ್ಲಿ, ಬಟ್ ಹೆಸರುಗಳು ಚೇಂಜ್ ಇರುತ್ತೆ ಅನ್ನೋದನ್ನ ನಂಬ್ತೀರಾ ಅಂತ ಪ್ರಶ್ನೆ ಮಾಡ್ತಾರೆ. ಹೌದು ಅಂತ ಹೇಳ್ತಾಳೆ ಇಲ್ಲಿ ಡೂಪ್ಲಿಕೇಟ್ ಸಂಧ್ಯಾ. ತದನಂತರ ನಿಮ್ಮ ಮೇಲೆ ವಿಕ್ಕಿ ಯಾವುದೇ ರೀತಿಯಲ್ಲೂ ಕೂಡ ಆ, ದಾಳಿ ಮಾಡಿಲ್ಲ ಅಲ್ವಾ, ಇದೆಲ್ಲ ಭಾರ್ಗವಿ ದುಡ್ಡಿಗೋಸ್ಕರ ನಿಮ್ಮಿಂದ ಮಾಡಿಸಿದ್ದಲ್ವಾ ಅಂದಾಗ ಹೌದು ಅಂತ ಹೇಳ್ತಾರೆ. ನಂತರ ನಿಮ್ಗೆ ಮತ್ತೆ ವಿಕ್ಕಿಗೆ ಮದ್ವೆಗೆ ಕೂಡ ಹೋಗಿತ್ತಲ್ವಾ, ವಿಕ್ಕಿನ ಮದ್ವೆ ಮಾಡ್ಕೊಳ್ಳೋದಕ್ಕೆ ಮಂಟಪಕ್ಕೂ ಹೋಗಿದ್ರಲ್ವಾ, ಅದು ಪ್ರೀತಿಯಿಂದನಾ ಅಥವಾ ದುಡ್ಡಿಗೋಸ್ಕರನಾ ಅಂದಾಗ ದುಡ್ಡಿಗೋಸ್ಕರ ಅನ್ಬಿಡ್ತಾಳೆ. ಜಿ ಪಿ ಪಾಟೀಲ್ ಕಣ್ಸನ್ನೆ ಮಾಡ್ತಾರೆ, ಇಲ್ಲ ಪ್ರೀತಿಗೋಸ್ಕರ ಅಂತಾರೆ. ಈ ಕಡೆ ಜಿ ಪಿ ಪಾಟೀಲ್ ಎದ್ ನಿಂತದೆ, ಇದು ಬೇರೆ ರೀತಿಲಿ ಹೋಗ್ತದೆ, ಮೆಂಟಲಿ ಡಿಪ್ರೆಸ್ಡ್ ಆಗಿದ್ದಾಳೆ, ಆಕೆಯನ್ನ ಈ ರೀತಿ ಪ್ರಶ್ನೆ ಮಾಡೋದು ಎಷ್ಟು ಸರಿ ಅಂದಾಗ ಇದು ಅವಶ್ಯಕತೆ ಇದೆ ಅಂತ ಹೇಳಿ ಅರ್ಜುನ್ ಮುಂದುವರಿಸ್ತಾರೆ ತಮ್ಮ ವಾದವನ್ನ. ತದನಂತರ ಇಲ್ಲಿ ಸಂಧ್ಯಾಳನ್ನ ಪ್ರಶ್ನೆ ಮಾಡ್ತಿದ್ದಾಗನೇ ಈ ಕಡೆ ಮತ್ತೆ ಪ್ರೀತಿ ಅಂತ ಹೇಳಿದಾಗ ಹೌದಾ, ಪ್ರೀತಿಗೋಸ್ಕರನ ಮದ್ವೆ ಆಗಿದ್ದು ಸರಿ ಆಯ್ತು, ಪ್ರೀತಿಗೋಸ್ಕರ ಮದ್ವೆ ಆಗಿದ್ರಿ ಅಂದಮೇಲೆ ಭಾರ್ಗವಿ ಅವರು ನಿಮ್ಮನ್ನ ಬಿಟ್ಟು ದುಡ್ಡು ಮಾಡ್ಕೊಳ್ಳೋದು ಎಲ್ಲಿಂದ ಬಂತು? ನೀವು ಕೂಡ ದುಡ್ಡುಗೋಸ್ಕರ ಭಾರ್ಗವಿಗೆ ಹೆಲ್ಪ್ ಮಾಡಿದ್ರಿ, ನಿಮ್ಮನ್ನೇ ವಿಕ್ಕಿ ಮದ್ವೆ ಆಗ್ತಿದ್ದಾನೆ ಅಂದಮೇಲೆ ಪ್ರೀತಿ ಮಾಡಿ ಅಂದಮೇಲೆ ಅವ್ನು ನಿಮ್ಮ ಪ್ರೀತಿಗೋಸ್ಕರ ಎಷ್ಟು ಬೇಕಾದ್ರೂ ದುಡ್ಡು ಕೊಡ್ತಾನೆ ಅಂದಮೇಲೆ ಭಾರ್ಗವಿ ದುಡ್ಡು ಯಾಕೆ ಆಸೆ ಪಟ್ರಿ ನೀವು ಅಂತ ಹೇಳಿ ಅರ್ಜುನ್ ಪ್ರಶ್ನೆ ಮಾಡ್ತಾರೆ. ಅದಕ್ಕೆ ಡೂಪ್ಲಿಕೇಟ್ ಸಂಧ್ಯಾ ಆಮೇಲೆ ನಮ್ದು ಬ್ರೇಕಪ್ ಆಗೋಯ್ತು ಅಂತ ಹೇಳ್ತಾಳೆ. ಬ್ರೇಕಪ್ ಆಗೋಯ್ತಾ ಅಥವಾ ಸಿಕ್ಸ್ ಟಿವಿ ಫುಟೇಜ್ಲಿ ನೀವು ಅವನನ್ನ ಭೇಟಿ ಮಾಡೋದಕ್ಕೆ ಹೋಗ್ತಿದ್ರಲ್ವಾ, ನಿಮ್ಗೆ ಒಳ್ಳೇದ್ ಮಾಡ್ಬೇಕು ಅಂತಾನೆ ವಿಕ್ಕಿ ಅನ್ಕೊಂಡಿದ್ರಲ್ಲ, ಇದೆಲ್ಲ ಹೇಗ್ ಸಾಧ್ಯ ಅಂತ ಹೇಳಿ ಅರ್ಜುನ್ ಕೇಳಿದಾಗ ಇಲ್ಲಿ ಜೆ ಪಿ ಪಾಟೀಲ್ ಮತ್ತೆ ಎದ್ದು ನಿಂತ್ಕೋತಾರೆ. ಇದು ಸರಿ ಇಲ್ಲ, ಯಾಕೆ ಈ ರೀತಿ ಎಲ್ಲ ಮಾತಾಡ್ತಿದ್ದಾರೆ ಅಂತ ಹೇಳಿ ಪ್ರಶ್ನೆ ಮಾಡಿದಾಗ ಮತ್ತೆ ಜಡ್ಜ್ ಅದಕ್ಕೆ ಅಪೋಸ್ ಮಾಡಿ ಅವರನ್ನ ಸುಮ್ಮನಿರಿಸ್ತಾರೆ. ನಂತರ ನೋಡಿ ಅವರನ್ನವ್ರು ಈಕೆ ಸುಳ್ಳು ಹೇಳ್ತಿದ್ದಾಳೆ, ನಿಜಕ್ಕೂ ಕೂಡ ಸಂಧ್ಯಾ ಮೇಲೆ ಎಂಥ ಒಂದು ದೌರ್ಜನ್ಯ ಆಗಿದೆ, ಆಕೆಯನ್ನ ದೌರ್ಜನ್ಯ ಪಡಿಸಿದ್ದಾರೆ, ಆಮೇಲೆ ಸಾಯಿಸಿದ್ದಾರೆ, ಅದಕ್ಕೆ ಸಾಕ್ಷಿ ಕೂಡ ಇದೆ ಅಂತ ಹೇಳಿ ಸಂಧ್ಯಾನ ಯಾವ ರೀತಿ ಸಾಯಿಸಿದ್ರು ಅನ್ನೋದನ್ನ ಕೂಡ ಅರ್ಜುನ್ ವ್ಯಕ್ತಪಡಿಸ್ತಾರೆ. ಆಕೆ ತಾಯಿ ಎಷ್ಟು ಸಂಕಟ ಪಡ್ತಿದ್ದಾರೆ ಅಂದಾಗ ಡೂಪ್ಲಿಕೇಟ್ ಸಂಧ್ಯಾ ಅವರಮ್ಮನ್ನ ನೋಡ್ತಾಳೆ. ತದನಂತರ ಇಲ್ಲಿ ತೊಂದರೆ ಮಾಡ್ತಿದ್ದಾರೆ ನನ್ನ ಕಕ್ಷಿದಾರರಿಗೆ ಅಂತ ಜೆ ಪಿ ಪಾಟೀಲ್ ಹೇಳಿದಾಗ ನಂಗೆ ತೊಂದರೆ ಮಾಡ್ತಿರೋದು ಜೆ ಪಿ ಪಾಟೀಲ್ ಕಡೆಯವರು ಹಾಗೆ ಶಕ್ತಿ ಪ್ರಸಾದ್ ಅರ್ಜುನ್ ಅಣ್ಣ ಅಲ್ಲ ಅಂತ ಹೇಳ್ಬಿಡ್ತಾಳೆ ಇಲ್ಲಿ ಡೂಪ್ಲಿಕೇಟ್ ಸಂಧ್ಯಾ. ತಕ್ಷಣ ಹಾಗಿದ್ರೆ ನಿಮ್ಮ ಹೆಸರೇನು, ನೀವು ಸಂಧ್ಯಾ ಅಲ್ವಾ ಅಂದಾಗ ಇಲ್ಲ ನಾನು ಸಂಧ್ಯಾ ಅಲ್ಲ ರಮ್ಯಾ ಅಂತಾಳೆ. ತಕ್ಷಣ ಎಲ್ಲರೂ ಕೂಡ ಶಾಕ್ ಆಗ್ತಾರೆ. ಈ ಕಡೆ ಜಿ ಪಿ ಪಾಟೀಲ್ ಈ ರೀತಿ ಮೆಂಟಲಿ ಟಾರ್ಚರ್ ಕೊಡ್ತಿದ್ದಾರೆ, ಆಕೆಗೆ ಮೊದಲೇ ಮೆಮೊರಿ ಲಾಸ್ ಆಗಿದೆ, ಆಕೆ ಮೆಂಟಲಿ ಡಿಸ್ಟರ್ಬ್ ಆಗಿರೋದ್ರಿಂದ ಟ್ರೀಟ್ಮೆಂಟ್ ಕೂಡ ತಗೋತಿದ್ದಾರೆ, ಸುಮ್ಮನೆ ಏನೇನೋ ವಿನಾಕಾರಣ ಗೊತ್ತಾಗದೆ ಹೇಳ್ತಿದ್ದಾರೆ ಅಂದಾಗ ಇಲ್ಲ ನಾನು ಚೆನ್ನಾಗೇ ಇದ್ದೀನಿ, ದುಡ್ಡಿಗೋಸ್ಕರ ಜೆ ಪಿ ಅವರೇ ನನ್ನನ್ನು ಇಲ್ಲಿ ಕರ್ಕೊಂಡು ಬಂದು ಸಂಧ್ಯಾ ತರ ಪಾತ್ರ ಮಾಡು ಅಂತ ಹೇಳಿದ್ರು ಅಂತ ಹೇಳಿ ಆಕೆ ಹೇಳ್ಬಿಡ್ತಾರೆ. ಎತ್ತ ಕಡೆ ಜಡ್ಜ್ ಏನಮ್ಮ ಮಾತಾಡ್ತಿದ್ಯಾ, ಅವತ್ ನೋಡಿದ್ರೆ ಬೇರೆ ಹೇಳ್ದೆ, ಇವತ್ ನೋಡಿದ್ರೆ ಈ ರೀತಿ ಮಾತಾಡ್ತಿದ್ಯಾ ಅಂದಾಗ ನಾನು ಇವಾಗ ಹೇಳ್ತಿರೋದೇ ನಿಜ, ಖಂಡಿತ ಆ ತಾಯಿ ಮುಖ ನೋಡಿದೆ ನನ್ನ ಮನಸ್ಸು ಬದಲಾಯ್ತು, ಭಾರ್ಗವಿ ಅಕ್ಕ ಅಂತ ಒಂದು ಹೆಣ್ಣು ಮಗ್ಳಿಗೆ ಅನ್ಯಾಯ ಆಗಿದೆ ಅಂತ ಇಷ್ಟೆಲ್ಲ ಹೋರಾಟ ಮಾಡ್ತಿದ್ದಾರೆ, ಅಂಥದ್ರಲ್ಲಿ ಅವಳಿಗೆ ಅನ್ಯಾಯ ಆಗಿದ್ರು ಅವಳ ವೇಷ ಮುಖವಾಡನ ಹಾಕೊಂಡು ನಾನು ಬಂದು ನಿಂತು ಆಕೆಗೆ ಅನ್ಯಾಯ ಮಾಡೋದಕ್ಕೆ ಇಷ್ಟಪಡುವುದಿಲ್ಲ, ದುಡ್ಡಿಗೋಸ್ಕರ ಇಷ್ಟೆಲ್ಲ ಮಾಡಿಬಿಟ್ಟೆ, ಬಟ್ ದುಡ್ಡಿಗಿಂತ ಮಿಗಿಲಾದದ್ದು ಬೇರೆ ಏನೂ ಇದೆ, ಮನುಷ್ಯತ್ವ ಇದೆ, ಖಂಡಿತವಾಗ್ಲೂ ನನ್ನಿಂದ ತಪ್ಪಾಗಿದೆ, ದಯವಿಟ್ಟು ಕ್ಷಮಿಸ್ಬಿಡಿ, ನಾನು ರಮ್ಯಾ ಸಂಧ್ಯಾ ಅಲ್ಲ ಅಂತ ಹೇಳೇ ಬಿಡ್ತಾರೆ. ಈ ಕಡೆ ಏನ್ ಸರ್ ಜೆ ಪಿ ಪಾಟೀಲ್ ಅವರೇ, ನೀವೇ ಭಾರ್ಗವಿ ಮೇಲೆ ಹೇಳ್ತಾ ನೀವೇ ಇಂಥ ಕೆಲಸ ಮಾಡಿದಿರಲ್ಲ ಅಂತ ಹೇಳಿ ಜಡ್ಜ್ ಕೂಡ ಹೇಳ್ತಾರೆ. ಈ ಕಡೆ ಅರ್ಜುನ ಆ, ಇಲ್ಲಿ ನಿರ್ಮಲಾ ಅವರು ಮತ್ತೆ ಶಂಕರ್ ಅವರು ಸೇರ್ಕೊಂಡೆ ಇದನ್ನ ಮಾಡಿದ್ದು ಅನ್ನೋಕೆ ಮತ್ತೊಂದು ಸಾಕ್ಷಿ ಕೂಡ ಇದೆ. ಶಂಕರ್ ಅವ್ರನ್ನ ಕಟಕಟೆ ಮೇಲೆ ಕರಿಬೇಕು ಅಂತಾರೆ. ಶಂಕರ್ ಕೂಡ ಹೌದು, ನನಗೆ ನಿರ್ಮಲಾ ಸಾರಿ ಸಿತಾರ ಶಕ್ತಿ ಪ್ರಸಾದ್ ಅವರೇ ಹೇಳಿದ್ದು ಈ ರೀತಿ ಮಾಡಬೇಕು ಅಂತ, ಹಾಗಾಗಿ ನಾನು ಮಾಡಿದೆ, ಆಕೆ ಮೇಲೆ ದೌರ್ಜನ್ಯನೂ ಮಾಡಿದೆ, ಜೊತೆಗೆ ಸಿತಾರ ಅವರು ಕೂಡ ನನ್ನ ಜೊತೆ ಸೇರ್ಕೊಂಡು ಆಕೆಯನ್ನ ಸಾಯಿಸಿದ್ರು ಅಂದಾಗ ಎಲ್ಲರೂ ಕೂಡ ಶಾಕ್ ಆಗ್ತಾರೆ. ಈ ಕಡೆ ಭಾರ್ಗವಿ ಸಂಧ್ಯಾ ಫೋಟೋವನ್ನ ಇಟ್ಕೊಂಡಿದ್ದೆ, ಒಂದು ಹೆಣ್ಣು ಮಗಳಿಗೆ ನ್ಯಾಯ ಸಿಗ್ಬೇಕು, ಒಂದು ಹೆಣ್ಣು ಮಗಳಾಗಿ ತನ್ನ ಮಗನ್ನ ಕಾಪಾಡ್ಕೊಳ್ಳೋದಕ್ಕೆ ಒಂದು ಹೆಣ್ಣು ಮಗಳನ್ನ ಸಾಯಿಸಿರ್ತಕ್ಕಂಥ ಸೀತಾರ ಶಕ್ತಿ ಪ್ರಸಾದ್ ಅವರಿಗೆ ಶಿಕ್ಷೆ ಆಗ್ಬೇಕು ಅಂತ ಹೇಳಿ ತನ್ನ ವಾದವನ್ನ ಮಂಡಿಸ್ತಿದ್ದಾಳೆ. ಹಾಗಿದ್ರೆ ಮುಂದೇನಾಗುತ್ತೆ? ಇಲ್ಲಿ ಜೆ ಪಿ ಪಾಟೀಲ್ ಮಾಡಿರೋ ತಪ್ಪಿಗೆ ಕೋರ್ಟನ್ನ ಮಿಸ್ಲೀಡ್ ಮಾಡಿದಕ್ಕೆ ಅವ್ರ ಕೈಗೂ ಕೂಡ ಕೋಳ ಬೀಳುತ್ತಾ, ಶಿಕ್ಷೆ ಆಗತ್ತಾ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ.